ಎರಡು ರಾಜ್ಯಗಳ ರಾಜ್ಯದಲ್ಲಿ ಸುಪ್ರೀಂ ಕೋರ್ಟು ಸ್ಟೇ ಕೊಟ್ಟಿದೆ. ಒಂದು ಆಂಧ್ರದಲ್ಲಿ ಮೀಸಲಾತಿ ಕೊಟ್ಟಿದ್ರು ಮುಸ್ಲಿಮರಿಗೆ, ಅದನ್ನು ಇದು ಮಾಡಿದ್ರು, ತಡೆಯಾಗಿದೆ. ಹೈಕೋರ್ಟ್, ಆಂಧ್ರ ಹೈಕೋರ್ಟ್ ಅಂತ ಕೊಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟಾರೆ, ಧರ್ಮಾಧಾರಿತ ಮೀಸಲಾತಿ ಕೊಡ್ಲಿಕ್ಕೆ ಬರೋದಿಲ್ಲ ಅಂತೇಳಿ. ಕುಕ್ ಏನು ಪಶ್ಚಿಮ ಬಂಗಾಳದಲ್ಲಿ ಸಹ ಈ ಇದೇ ರೀತಿ ಮೀಸಲಾತಿಗೆ ಅದಕ್ಕೂ ಸ್ಟೇ ಆಗಿದೆ. ಆದರೆ ಇವತ್ತು ರಾಜ್ಯದಲ್ಲಿ ಈ ಸರ್ಕಾರ ಸುವರ್ಣಸೌಧ ಮುಂದೆ ನಮ್ಮ ಸಮುದಾಯದವರು ಏನು ಹೋರಾಟ, ಶಾಂತ ರೀತಿಯಿಂದ ಹೋರಾಟ ಮಾಡುವಾಗ ಮಾನವೀಯತೆಯನ್ನು ಬಿಟ್ಟು ಇವತ್ತು ಹಿಗ್ಗಾಮುಗ್ಗಾ ಹೊಡೆದು ಅನೇಕ ನಮ್ಮ ಸಮುದಾಯದ ಜನರಿಗೆ ಒಂದು ರೀತಿ ಚಿತ್ರಹಿಂಸೆ ಕೊಟ್ಟು ಇಡೀ ಲಾಠಿ ಚಾರ್ಜು ಪೂರ್ಣ ಪ್ರಮಾಣದಲ್ಲಿ ಇಲ್ಲಿಗಲ್. ಅದನ್ನು ಯಾವುದೇ ಲಾಠಿ ಚಾರ್ಜ್ ಘೋಷಣೆ ಮಾಡಬೇಕಾದ್ರೆ ಅದರದ್ದೇ ಆದಂಥ ಕೆಲವೊಂದು ಕಾನೂನುಗಳಿವೆ. ಚೌಕಟ್ಟಿನಲ್ಲಿ ಯಾವುದೇ ಒಂದು ಲಾಠಿ ಚಾರ್ಜ್ ಆಗಬೇಕಾದ್ರೆ, ಯಾವುದೇ ಒಂದು ಅಶ್ರುವಾಯು ಪ್ರಯೋಗ ಮಾಡಬೇಕಾದ್ರೆ, ಯಾವುದೇ ಗೋಳಿಬಾರ್ ಮಾಡಬೇಕಾದ್ರೆ ಅವಕ್ಕೆಲ್ಲದಕ್ಕೂ ಒಂದೊಂದು ರಾಷ್ಟ್ರೀಯ ಮಾನವ ಹಕ್ಕು ಒಂದೊಂದು ನಿಯಮ ಮಾಡಿದೆ. ಯಾವುದೇ ಲಾಠಿ ಚಾರ್ಜ್ ಆಗಬೇಕಾದ್ರೆ ಡಿಸ್ಟಿಕ್ ಕಲೆಕ್ಟರ್ ಡಿ ಸಿ ಸಮಕ್ಷಮ ಇರಬೇಕು, ಇಲ್ಲಕಂದ್ರೆ ಅಸಿಸ್ಟೆಂಟ್ ಕಮಿಷನರ್ ಇರಬೇಕು, ಇಲ್ಲಕಂದ್ರೆ ತಹಸೀಲ್ದಾರ್ ಇರಬೇಕು. ಅವ್ರಿಗೆ ಅನ್ನಿಸ್ಬೇಕು ಲಾಠಿ ಚಾರ್ಜ್ ಮಾಡಬೇಕು, ಇಲ್ಕಂದ್ರೆ ಇದು ಕಂಟ್ರೋಲ್ ಬಿಟ್ಟು ಹೋಗ್ತಾ ಇದೆ ಅಂತೇಳಿ. ಮತ್ತು ಯಾರು ಲಾಠಿ ಚಾರ್ಜ್ ಮಾಡ್ತಾರೆ ಅವರೆಲ್ಲ ಸಮವಸ್ತ್ರದಲ್ಲಿರಬೇಕು, ಹೆಲ್ಮೆಟ್ ಇರಬೇಕು, ಕಾಲಲ್ಲಿ ಬೂಟ್ ಇರಬೇಕು. ಇದು ಎಲ್ಲ ಗೈಡ್ಲೈನ್ಸ್ ಇದೆ. ಅಲ್ಲಿ ಯಾವುದೇ ರೀತಿಯಿಂದ ಅನೌನ್ಸ್ ಮಾಡಲಿಲ್ಲ, ನಾವು ಲಾಠಿ ಚಾರ್ಜ್ ಮಾಡ್ತೀವಿ ಎಲ್ಲ ಚದರ್ರಿ ಅಂತ ಹೇಳಿಲ್ಲ. ಮತ್ತು ಯಾರೂ ಕಲ್ಲು ಒಗೆದಿಲ್ಲ, ಯಾರೂ ಬಸ್ಸಿಗೆ ಬೆಂಕಿ ಹಚ್ಚಿಲ್ಲ. ಯಾವ ಸಂದರ್ಭದಲ್ಲಿ ಅದನ್ನು ಲಾಠಿ ಚಾರ್ಜ್ ಮಾಡ್ಬೇಕಂದ್ರೆ ಕಲ್ಲಿಗೆ ಸಾರ್ವಜನಿಕ ಆಸ್ತಿ ಪಾಸ್ತಿ ಹಾಳು ಮಾಡ್ತಾರೆ ಅನ್ನೋಂಥದ್ದು ಅನ ಚಾಲು ಆಯ್ತಂದ್ರೆ ಅವಾಗ ಲಾಠಿ ಚಾರ್ಜ್ ಪ್ರಾರಂಭ ಮಾಡ್ಬೇಕಂತದೆ. ಇದನ್ನು ಸಿದ್ದರಾಮಯ್ಯ ಸರ್ಕಾರ ಇವತ್ತು ಸಿದ್ದರಾಮಯ್ಯರು ಹೇಳಿದ್ರೆ ಲಾಠಿ ಚಾರ್ಜ್ ಮಾಡಿ ಅವ್ನು ಲಿಂಗಾಯತ ನನ್ನ ಮಕ್ಕಳದ್ದು ಭಾಳ ಆಗಿದೆ ಅಂತ ಅನ್ನುವಂಥ ಶಬ್ದ ಉಪಯೋಗ ಮಾಡಿದ್ರೆ ಯಾರೋ ಅವ್ರು ಕಾಂಗ್ರೆಸ್ ಶಾಸಕರು ಬಂದಿರ ಲಾಠಿ ಚಾರ್ಜ್ ಮಾಡ್ತಾರೆ, ಎಷ್ಟೋ ಜನ ಕೆಳಗೆ ಬಿದ್ದು ಹೊರಳಾಡ್ತಾರೆ. ನಾನಂತರೂ ಎರಡು ಕೈ ಎತ್ತಿ ನಾನು ಹೊಡಿರತ್ತು ಹೋದ್ರೂ ನನಗೆ ಅಟ್ಯಾಕ್ ಮಾಡಲಿಲ್ಲ. ಒಬ್ಬ ಎ ಡಿ ಜಿ ಪಿ ರ್ಯಾಂಕದ ಒಬ್ಬ ಅಧಿಕಾರಿ ಪಿನ್ ಡ್ರೆಸ್ನಾಗ ಅದಾನೆ, ಅವ ಲಾಠಿ ತೊಗೊಂಡು ಹೊಡಿತಾನೆ. ಇದನ್ನು ತನಿಖೆ ಆಗಬೇಕು, ಅವ್ನು ಸಸ್ಪೆಂಡ್ ಮಾಡ್ಬೇಕಂದ್ರೆ ಈ ಒಂದು ಸರ್ಕಾರ ನಾವು ತನಿಖೆ ಮಾಡ್ಬೇಕಂದ್ರೆ ಸಸ್ಪೆಂಡ್ ಮಾಡ್ಬೇಕಂದ್ರೆ ಒಬ್ಬ ಅಲ್ಲೊಬ್ಬ ಗಡೇಕರ್ ಅಂತೇಳಿ ಒಬ್ಬ ಮುಸ್ಲಿಂ ಅಧಿಕಾರಿಗೆ ಆ ಎ ಡಿ ಜಿ ಪಿ ಹತ್ತು ಸಾವಿರ ರೂಪಾಯಿ ಬಹುಮಾನ ಕೊಡ್ತಾನೆ, ಚೆನ್ನಾಗಿ ನೀನು ಲಾಠಿ ಚಾರ್ಜ್ ಮಾಡಿ ಅಂತೇಳಿ. ಅಂದರೆ ಎಷ್ಟು ಹಿಂದೂಗಳ ಮೇಲೆ ಈ ಸರ್ಕಾರದ ದ್ವೇಷ ಇದೆ. ಅದೇ ನೋಡಿ ಇವತ್ತು ಮೈಸೂರಿನಲ್ಲಿ ಮುಸ್ಲಿಮರ ಗುಂಡಾಗಳು ಹೋಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ದಾಂಧಲಿ ಮಾಡ್ತಾರೆ, ಏನೂ ಮಾಡೋದಿಲ್ಲ.
ಇವತ್ತು ಹಿಂದೂಗಳ ಮೇಲೆ ಇಷ್ಟೆಲ್ಲ ಅತ್ಯಾಚಾರ ರಾಜ್ಯದಾಗ ಮಾಡಿದ್ರೂ ಸಹ ಈ ಸರ್ಕಾರ ಏನೂ ಮಾಡೋದಿಲ್ಲ. ಆದರೆ ಹಿಂದೂಗಳು ಶಾಂತ ರೀತಿಯಿಂದ ಹೋರಾಟ ಮಾಡಿದ್ರೆ ಇವತ್ತು ಈ ರೀತಿ ಅಮಾನುಷವಾಗಿ ಇವತ್ತು ಲಾಠಿಚಾರ್ಜ್ ಮಾಡುವಂಥ ಕೆಲಸ ಮಾಡಿದ್ದಕ್ಕೆ ನಮ್ಮ ಗುರುಗಳು ರಾಷ್ಟ್ರೀಯ ಮಾನವ ಹಕ್ಕಿಗೂ ಕಂಪ್ಲೇಂಟ್ ಮಾಡಿದ್ರು. ಹೈಕೋರ್ಟ್ನಲ್ಲಿ ಇದು ತನಿಖೆ ಆಗಬೇಕು, ಇದು ಅಕ್ರಮವಾಗಿ ಇವತ್ತು ಲಾಠಿಚಾರ್ಜ್ ಮಾಡ್ಯಾರ ಅನ್ನೋಂಥದ್ದಕ್ಕೇನು ಇವತ್ತು ಮೊನ್ನೆ ನಮ್ಮ ಹೈಕೋರ್ಟು ತೀರ್ಪು ಕೊಟ್ಟು ಇದನ್ನು ಒಂದು ಜುಡಿಷಿಯರಿ ಎನ್ಕ್ವೈರಿ ಆಗಬೇಕನ್ನೋಂಥದ್ದು ಆದೇಶ ಮಾಡಿದ್ದಾರೆ. ಇದು ನಾನು ಮೊದಲನೇದಾಗಿ ಮೊದಲು ಸ್ವಾಗತ ಮಾಡ್ತೇನೆ. ಮುಂದಿನ ದಿವಸಗಳಲ್ಲಿ ಇದು ತನಿಖೆ ಆಗ್ತದೆ. ಸಂಬಂಧಪಟ್ಟ ವಿಧಾನಸಭೆಯಲ್ಲಿ ಇವತ್ತು ಏನಾಗಿದೆ ಅಂದರೆ ಕೆ ಪಿ ಎಸ್ ಸಿ ಒಂದು ಭ್ರಷ್ಟಾಚಾರದ ದೊಡ್ಡ ಕೇಂದ್ರ. ಈ chairman K P S C member ಮಾಡಬೇಕಾದ್ರೆ ಮುಖ್ಯಮಂತ್ರಿ ಕನಿಷ್ಠ ಐದು ಕೋಟಿಯಿಂದ ಐವತ್ತು ಕೋಟಿ ರೂಪಾಯಿ ರೊಕ್ಕ ತೊಗೊಂಡೇ ಇವ್ರನ್ನ ಚೇರ್ಮನ್ ಮಾಡಿರ್ತಾರೆ. ಇಷ್ಟು ಭ್ರಷ್ಟಾಚಾರ ಹೆಂಗೈತಂದ್ರೆ ಪ್ರಶ್ನೆ ಪತ್ರಿಕೆದೆಲ್ಲ ನೀವು ನೋಡಿದ್ರಿ, ಪ್ರಶ್ನೆ ಪತ್ರಿಕೆಗಳು ಆ ಕನ್ನಡ ಕರ್ನಾಟಕದಲ್ಲೇ ಇಲ್ಲ. ಅವ್ರು ಕೇಳಿದ ಪ್ರಶ್ನೆಗಳು ಕನ್ನಡದಿಂದ ಇಂಗ್ಲೀಷ್ ಟ್ರಾನ್ಸ್ಲೇಷನ್ ಮಾಡಿ ಕೇಳಬೇಕು. ಇಂಗ್ಲೀಷಿನಿಂದ ಗೂಗಲ್ದಾಗ ಹೋಗಿ ಅವನಿಗೆ ಕನ್ನಡನೇ ಬರೋದಿಲ್ಲ I A S ಅಧಿಕಾರಿಗೆ. ಅವ ಗೂಗಲ್ದನ್ ಅದು ಒಂದು ಯಾವುದೋ ಒಂದು ನಾವು ಓದಿಬಿಟ್ಟು ಆ ಅದನ್ನು ಅಲ್ಲಕ್ಕೆ ಬರಲ್ಲ. ಪ್ರತ್ಯಾರೋಪಣ ಏನು ಈಸಿ ಕ್ವಶನ್ ಅದು. ಏನಂದ್ರೆ ವಿಧಾನಸಭೆಯಲ್ಲಿ ಪಾಸಾದಂಥ ಯಾವುದೇ ಶಾಸನ ವಿಧಾನ ಪರಿಷತ್ತಿಗೆ ಹೋದಾಗ ಒಂದು ಸಲ ರಿಜೆಕ್ಟ್ ಮಾಡ್ಬೋದು, ವಾಪಸ್ ಮತ್ತು ವಿಧಾನಸಭೆಗೆ ಬರ್ತದೆ. ವಿಧಾನಸಭೆಯಲ್ಲಿ ಇನ್ನೊಮ್ಮೆ ಚರ್ಚೆ ಮಾಡಿ ಪಾಸ್ ಮಾಡಿ ವಿಧಾನ ಪರಿಷತ್ತಿಗೆ ಹೋದರೆ ವಿಧಾನ ಪರಿಷತ್ತಿಗೆ ಅಧಿಕಾರ ಇಲ್ಲ, ಅದು ಬಿಲ್ ಪಾಸ್ ಆಗಿಬಿಡ್ತದೆ. ಯಾಕಂದ್ರೆ ವಿಧಾನಸಭೆ ಸುಪ್ರೀಂ. ವಿಧಾನ ಪರಿಷತ್ತಾಗಲಿ ರಾಜ್ಯಸಭಾ ಯಾಕೆ ಮಾಡ್ಯಾರಪ್ಪ ಅಂದ್ರೆ ಅಲ್ಲಿ ಸ್ವಲ್ಪ ಬುದ್ಧಿವಂತರು, ದೊಡ್ಡ ದೊಡ್ಡ ಇಂಟೆಲೆಕ್ಚುವಲ್ಲು, ವಕೀಲರು ಅಂದ್ರೆ ಇನ್ನೂ ಆ ತಿದ್ದುಪಡಿಯಲ್ಲಿ ಇನ್ನೂ ಏನಾದ್ರು ಸೇರಿಸ್ಬೇಕಾಗಿತ್ತು. ಅದ್ರ ಬಗ್ಗೆ ಒಂದೇನೋ ಒಂದೇನೋ ಥರಲ್ಲ ಫಿಲ್ಟರ್ ಮಾಡಲಿಕ್ಕಿರುವಂಥದ್ದು ಮೇಲ್ಮನೆ ಅದು. ಆದರೆ ಅದನ್ನು ಟ್ರಾನ್ಸ್ಲೇಷನ್ ಇಷ್ಟು ಕೆಟ್ಟ ಮಾಡಿದ್ರು ಕನ್ನಡದಾಗ. ವಿಧಾನ ಪರಿಷತ್ತಿನ ವಿಧಾನಸಭೆಯಲ್ಲಿ ಆದಂಥ ಎರಡನೇ ಸಲ ವಿಧಾನಸಭೆಗೆ ಇದು ಒಪ್ಪಿಗೆ ಆದ ನಂತರ ಪ್ರತ್ಯಾರೋಪಿಸು ಅಂತ ಅಂದ್ರೆ ಏನು? ನಾ ಕೇಳ್ದೆ, ಇದು ಕನ್ನಡ ಕೊಡ ಕೊಡಗು ಕನ್ನಡ ಅಲ್ಲ, ಕರಾವಳಿ ಕನ್ನಡ ಅಲ್ಲ, ನಮ್ಮ ಉತ್ತರ ಭಾಗ ಏನು ಕರ್ನಾಟಕದ ಕನ್ನಡ, ಕಲ್ಯಾಣ ಕರ್ನಾಟಕದ ಕನ್ನಡ ಅಲ್ಲ, ಇದು ಎಲ್ಲಿ ಸುಡುಗಾಡು ಯಾವ ಕನ್ನಡ ಅಂತ ಕೇಳಿದೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿ ಕೆ ಇವತ್ತು ಕೆ ಪಿ ಎಸ್ ಸಿಯಲ್ಲಿ ಆಗ್ತಾಯಿದೆ.
ದುಡ್ಡಿಲ್ಲ, ಶಾಸಕರ ಕಡೆ ಶಾಸಕರಿಗೂ ದುಡ್ಡು ಕೊಟ್ಟಿಲ್ಲ, ಒಂದೇನು ಕೆಲಸ ಆಗಿಲ್ಲ. ಅದ್ರ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡ್ಬೇಕಂತ ಕೆಲವೊಂದು ಎಲ್ಲಿಗೆ ಹೋಗ್ಯಾರ? ಮುಖ್ಯಮಂತ್ರಿ ಬದಲಾವಣೆ ಐದು ವರ್ಷ ಇರ್ತಾರಂತೀರಿ ಸರ್ ಸಿದ್ದರಾಮಯ್ಯನವರು?
ನಾನು ಜ್ಯೋತಿಷ ಕೇಳ್ಕೊಂಬಂದು ಹೇಳ್ತೇನೆ. ಮತ್ತು ಇಂಥ ವಿರೋಧ ಪಕ್ಷ ಇದ್ದಾಗ ಅವ್ರು ಇರ್ಲಾರ್ದು ಏನು ಮಾಡ್ತಾರೆ? ಇಂಥ ಸಮರ್ಥ ವಿರೋಧ ಪಕ್ಷ ಇದ್ದಾಗ ಆರಾಮ್ ಮೂರು ವರ್ಷ ಸಿದ್ದರಾಮಯ್ಯ ಮಕ್ಕೊಂಡು ಸರ್ಕಾರ ಮಾಡ್ತಾರೆ. ಪಾಪ ಸಿದ್ದರಾಮಯ್ಯ ನೋಡ್ರಿ, ಅದೇನು ಕಾಲೇನೋ ಏನೋ ಆಗೈತಿ. ಒಬ್ರು ಯಾರೋ ಅವ್ರ ವಿರುದ್ಧ ಎಲ್ಲ ಯಾವುದೋ ಚಂಡಿಕಾಯಾಗ ಇನ್ನೊಂದೇನೋ ತರಲಿ ಶತ್ರು
ಶತ್ರು ಸಂಹಾರ ಯೋಗ,
ಶತ್ರು ಸಮ ಅದು ಮಾಡಿದ ಎರಡು ತಿಂಗಳಿಗೆ ಸಿದ್ದರಾಮಯ್ಯ ಕಾಲು ಇದಾಯ್ತು ನೋಡ್ರಿ, ಕೇರಳದಾಗ ಮಾಡಿಸ್ಯಾರ.
ಕೇರಳದಾಗ ಮಾಡಿಸ್ಯಾವ
ಮೋಡ ಕೇಸ್ನಾಗ ದೂರು ಕೊಟ್ಟಿದ್ರ
ಸರ.
ಹಾಂ
ಸರ್, ಅದಕ್ಕೆ ಇದಕ್ಕೆ ಲಿಂಕ್ ಸರ, ಸರ ಸರ ಶತ್ರು ಸಂಹಾರ ಯೋಗಕ್ಕೆ ಇದಕ್ಕೆ ಏನು ಲಿಂಕ್ ಐತೆ?
ಸ್ನೇಹಮಯಿ ಕೃಷ್ಣ ಇನ್ನೊಬ್ರದ್ದು ಫೋಟೋ ಇಟ್ಟು ಮಾಡಿಸಿದ್ರ.
ಐತಿ ಸಿದ್ದರಾಮಯ್ಯವ್ರಿಗೆ ಅದಕ್ಕೆ ಕಾಲು ಇದು ಆಗೈತೆ. ನನ್ನ ವಿರುದ್ಧ ಆಗೋದಿಲ್ಲ ರೀ. ನನ್ನ ಜಾತಕದಾಗ ಯಾವ ಚಾಡಿ ಚಿಪಾಟಿ ನಡೀದಿಲ್ಲ, ಅಷ್ಟು ಗಟ್ಟಿಮುಟ್ಟ ಐತೆ ನನ್ನ ಜಾತಕ. ನಂದು ಮಾಡ್ಸ್ಯಾರ ಕೇರಳದಾಗ, ರಾಜರಾಜೇಶ್ವರಿ ದೇವಸ್ಥಾನದಾಗ ಯತ್ನಾಳ್ ನಾಶ ಆಗ್ಲತ್ತ ಮಾಡ್ಸ್ಯಾರ. ಹಿಂದಕ್ಕೆ ಹುಬ್ಳ್ಯಾಗೂ ಒಂದು ಮಾಡ್ಸ್ಯಾರ ಯಾಗ.
ಹೌದು,
ಹ್ಞೂ ಇಲ್ಲಿ ಒಂದು ಯಾಗ ಆಗೈತಿ ಯತ್ನಾಳ್ ನಾಶ, ಶತ್ರು ಸಂಹಾರ ಆಗೈತಿ ಇಲ್ಲಿಯೂ. ಆದ್ರೆ ಹುಬ್ಳ್ಯಾಗ ಬಂದೇ ಮಾತಾಡಕತ್ತೀನಿ.
ಯಾಗ ಆಗೈತೆ ಸಂಹಾರ
ಯಾಗಾಗೈತೆ? ಎಲ್ಲರಿಗೂ ಧನ್ಯವಾದಗಳು. ಆದ್ರೆ ಎಲ್ಲರೂ ಆರಾಮ್ ಕೂತು ನಮ್ಮ ಭಾಷಣ ಕೇಳಿದ್ರೆ ಧನ್ಯವಾದಗಳು.
ಮೊನ್ನೆ ಕೊಪ್ಪಳದಾಗ ಸ್ವಲ್ಪ ಭಾಳ ಇದನ್ನ ಆಗಿಬಿಟ್ರಿ ಸರ್.
ಹಂಗಲ್ಲ, ಹಂಗಾದ್ಮ್ಯಾಗ ಎಲ್ಲ ಸಮಾಧಾನ ಆಗೈತಿ.
ಸಾರಿ ಅಣ್ಣ, ಲೇಟಾಗಿ ಬಂದೆ ರೀ.
ಮೂರು ಅಂದ್ರೆ ಮೂರಕ್ಕೆ ಚಾಲೂ ರೀ. ಈಗ ಅವಂದು ಇತಿಹಾಸ ತೆಗೆದಿಟ್ಟಿನಿ, ಹಾಗೆ ಬಿಟ್ಟಿಲ್ಲ.
ನಿಮ್ಗೂ ಬ್ಲ್ಯಾಕ್ ಮೇಲ್ ಬ್ಲ್ಯಾಕ್ ಮೇಲ್ ಮಾಡಕ್ ಪ್ರಯತ್ನ ಪಟ್ರು ಸರ್ ಅವಾಗ ಸೋಷಿಯಲ್
ಸರ್, ನಿಮ್ಗೂ ನಿಮ್ಗೂ ಈ ಟ್ರ್ಯಾಪ್ ಮಾಡಕ್ಕೆ
ಯಾರು?
ಮೀಡಿಯಾದಾಗೆಲ್ಲ ನಿಮ್ ಬಗ್ಗೆ ಮಾತಾಡ್ತಿದ್ರು.
ನಿಮ್ಗೆ ಹಾಯ್ ಅಂತ ಹಾಕಿಲ್ಲ ಸರ್ ಯಾರು?
ಹಾಂ,
ಸರ್, ನಿಮ್ಗೆ ಯಾರು ಹಾಯ್ ಅಂತ ಹಾಕಿಲ್ಲ ಸರ್?
ಹಾಕ್ತಾರೆ, ರಗಡ್ ಹಾಕ್ತಾರೆ.
ಬರೋಬ್ಬರಿ ಆಯ್ತು,
ಹಾಯ್ ಅನ್ನಲ್ಲ, ಮೆಟ್ಟಲ್ಲಿ ಹೊಡಿತೀನಿ ಹಾಯ್.
ಬರೋಬ್ಬರಿ. ಆದ್ರೆ ಇನ್ನೊಮ್ಮೆ ಕೇಳ್ರಿ ಮತ್ತೆ ಹಂಗಾಯ್ತು ಒಳ್ಳೆ.
ಹಾಂ, ನಾನು ನೋಡ್ಕೊಂಡು ಅದು ಬ್ಲಾಕೇ ಮಾಡಿಬಿಡ್ತೀನಿ.
ಓ ಸರಿ
ಆ ಇದ್ರಾಗ ರೀ ಆ ವಾಟ್ಸಪ್ ಏನು ಪ್ರೊಫೈಲ್ ಫೋಟೋ ಬರ್ತೈತಲ್ಲ, ಹಾಯ್ ಹತ್ತದು ಬತ್ತಲ್ಲ, ಬಾಯ್ ಹತ್ತೀನಿ, ಬ್ಲಾಕ್ ಮಾಡ್ತೀನಿ.
ಪೂಜ್ಯ ತಂದೆಯವರ ಮಗ ಹಾಯ್ ಅಂದಿದ್ದಾರೆ ಸರ್.
ಹ್ಞೂ ನೋಡ್ರಿ, ರಗಡ್ ಇರ್ತಾವೆ ಅವ್ರು, ದೊಡ್ಡ ದೊಡ್ಡ ಇನ್ಫ್ಲೂಯೆನ್ಸ್. ಅವಾಗ ಆ ಇದನ್ನು ಕೇಳಿದ್ರಲ್ಲ, ಆ ಸಿನಿಮಾ ನಟಿಯರು, ಆ ಇದನ್ನು ಏನದು ಡ್ರಗ್
ಓಕೆ.
ಡ್ರಗ್ ಕೇಸ್ ಆಯಿತು. ಅದು ಈಗ ಈ ಎಲ್ಲ ಈ ಎಲ್ಲ ಹೊರಗೆ ಬಂದ್ರಿಲ್ಲ ಅವರು.
ರಾಗಿಣಿ ರಾಗಿಣಿ ಸಂಜನಾ.
ಅಲ್ಲಿ ಒಬ್ಬ I P S ಅಧಿಕಾರಿ ಹೋಗ್ತಿದ್ದವ್ರು ಹೀರೋಯಿನ್ಗಳ ಮನೆಗೆ ರೇಡ್ ಆಗ್ತಿದ್ದ. ಮೊದಲೇ ಕೆಲಸ ಏನು ಮಾಡ್ತಿದ್ದು ಗೊತ್ತೈತೇನ್ರಿ?
ಬಿ ಜೆ ಪಿ ಒಬ್ಬ ಹಾಯ್ ಹಲೋ ನಾಯಕನ ಡಿಲೀಟ್ ಮಾಡ್ತಿದ್ದವೆಲ್ಲ I P S ಅಧಿಕಾರಿ. ರಾಗಿಣಿದು ಎಲ್ಲಿ ಹೋಯ್ತು ಕೇಸ್ ಹೇಳ್ರಿ? ಇವತ್ತು ಡ್ರಗ್ ಏನಾದರೂ ಕರ್ನಾಟಕದಲ್ಲಿ ಡ್ರಗ್ ತಗೋರು ಹೋಗಿಬಿಟ್ಟಾರ ಅಥವಾ ಡ್ರಗ್ ಸಿಗಲಾಗೈತೆ ಐತಿ, ಕಾಲೇಜಿನಾಗ ಸಿಗಲಾಕತ್ತೈತಿ, ಎಲ್ಲ ಕಡೆ ಡ್ರಗ್ ಮಾಫಿಯಾ ಐತೇ ಐತಿ. ಅವತ್ತು ರಾಗಿಣಿದು ಏನೋ ಯಾವ ಇನ್ನೊಬ್ಬರು ಯಾರು ನಟೀರಿ ಸಂಜನಾ, ಈಗೆಲ್ಲಿ ಅದಾವ್ರಿ ಅವು?
ಸಂಜನಾ.
ಈಗ ಯಾಕೆ ಅವು ಎಲ್ಲ ಇದು ಅದು ಅವನಿಗೆ I P S ಅಧಿಕಾರಿಗೆ ಇವ ಅಧಿಕಾರ ಕೊಟ್ಟಿದ್ದ, ತನ್ನು ಏನದಾವಲ್ಲ ಹಾಯ್ ಹಲೋ ಕಮ್ ನೈಟ್ ಅಂದಿದ್ದು ಎಲ್ಲ ಡಿಲೀಟ್ ಮಾಡ್ದ. Come night so and so hotel ಅಂತ ಹೇಳಿ ಏನಿದ್ದು ಅಲ್ಲ ಎಲ್ಲ ಡಿಲೀಟ್ ಮಾಡ್ದ. ಯಾಕಂದ್ರೆ I P S ಅವನಿಗೆ ಅವ್ನ ಚೇಲಾಗಿ ಕೆಲಸ ಮಾಡ್ದವ. ಅದಕ್ಕೆ ರಾಜಕಾರಣದಾಗ ಇಂಥವೆಲ್ಲ ಹಲ್ಕ ಕೆಲಸ ಮಾಡಬಾರ್ದು. ಮೌಲ್ಯಗಳ ಇಟ್ಕೊಂಡು ಯಾರ್ಯಾರು ವೈಯಕ್ತಿಕ ಅವ್ರ ಜೀವನದಾಗ ಕೈ ಹಾಕ್ಬಾರ್ದು. ನೀವು ರಾಜಕೀಯವಾಗಿ ಸೋಲ್ಸ್ರಿ, ರಾಜಕೀಯವಾಗಿ ಎದರ ಬದರ ಮಾಡಿರಿ, ಬಿಟ್ಟು ಇಂಥದ್ದು ಪಾಪ ರಾಜಣ್ಣ ಏನು ಒಬ್ಬ ಒಳ್ಳೆಯ ಸರ್ಕಾರ ಮಂತ್ರಿ ಕೆಲಸ ನೋಡ್ರಿ, ಕೆಲಸ ನೋಡೋದೈತೆ ಅಷ್ಟೇ. ಈಗ ಚೀಟಿ ಯಾರು ಕಳ್ಸೋದು ಕೇಳ್ತಾರೆ ನನಗೆ.
ನಿಮ್ದು ಚೀಟಿ ಭಾಳ ಚರ್ಚೆ ಆಯ್ತು.
ಹಾಂ, ಚೀಟಿದು ಯಾರು ಕೇಳಿದ್ರು? ಈ ಇವ್ ಇವನು ಏಜೆಂಟ್ ಒಬ್ಬ ಕೇಳ್ದೆ ನನಗೆ, ತನಿಖೆ ಆಗ್ಬೇಕಂತ. ಚೀಟಿ ನಾನು ವಿಜೇಂದ್ರನ ಕಳ್ಸ್ಯಾನಂದ್ರೆ ಏನತ್ತಾನವ? ನಾತೀನಿ ಈಗ ಚೀಟಿ ವಿಜೇಂದ್ರ ಕಳ್ಸ್ಯಾನಪ್ಪ ಏನಂತೇಳಿ, ದಯವಿಟ್ಟು ನನ್ನ ಹಗರಣಗಳನ್ನು ಪ್ರಸ್ತಾಪ ಮಾಡಬೇಡಿ ಅಥವಾ ವಿನಂತಿ ಅಂತ ಕಳ್ಸ್ಯಾನ ಅಂತ ಹೇಳ್ತೀನಿ. ಅದಕ್ಕೇನತ್ತಾನ? ಚೀಟಿ ಒಳಗೆ ಏನು ಬರ್ದಾರನು ಇವನು ಗುರ್ತೈತೆ. ಅದಕ್ಕೆ ಹೇಳ್ತೀನಿ, ಅವತ್ತು ಏನೋ ಅದನ್ನು ನಾವು ಅಂಥ ಒಂದು ಒಳ್ಳೆಯ ಇಶ್ಯೂ ಕೊಟ್ಟಿದ್ದೆ ಬಿ ಜೆ ಪಿಗೆ. ಆರ್ ಅಶೋಕ ವಿಜೇಂದ್ರ ಬಂದು ಹೇಳ್ತಾನೆ ಆರ್ ಅಶೋಕಿಗೆ ಅಲ್ಲೇ, ಏ ಅದು ಏನೋ ತೆಗಿಬೇಡಪ್ಪ, ಹನಿ ಟ್ರ್ಯಾಪದ್ದು ಇದು ತೆಗಿಬೇಡ ಅಂತ ಹೇಳಿ ಹೋಗ್ತಾನೆ. ಅಲ್ಲಿ ಬಂದು ನನ್ನ ಚೀಟಿದು ಚರ್ಚೆ ಮಾಡೋದಲ್ಲ ವಿಜೇಂದ್ರ, ನೀ ಅಶೋಕಿಗೆ ಯಾಕೆ ಹೇಳಿದೆ? ಈಗ ಅಶೋಕ್ ನಾಳೆ ನೀವು ಕೇಳ್ರಿ, ಇಲ್ಲ ಹಾಗೇನು ಹೇಳಿಲ್ಲ ಅಂತ ಹೇಳ್ತಾರೆ. ಪಾಪ ಅವನು ವಿರೋಧ ಪಕ್ಷ ಉಳಿಬೇಕಾಗಿತ್ತಲ್ಲ. ನನಗೇನು ಯಾರ್ದೇನು ಈಗ ಮುಡ್ಲಾಜೆ ಇಲ್ಲ, ನನಗೇನು ಫುಲ್ ಫುಲ್ ಬೆನ್ ಬೆನ್ ಪಗಾರ ಫುಲ್ ಅಥಾರಿಟಿ ಐತಿ. ಆಗ್ತದೆ, ಸಂಬಂಧಪಟ್ಟಂಥ ಅಧಿಕಾರಿಗಳ ಮೇಲೆ ಶಿಕ್ಷೆ ಆಗಬೇಕು. ಏನು ಅತ್ಯಂತ ಮುಗ್ಧ ಜನರ ಮೇಲೆ ಏನು ಲಾಠಿ ಚಾರ್ಜ್ ಆಗಿದೆ ಅಂಥ ಅಧಿಕಾರಿಗಳನ್ನು ಸರಿಯಾಗಿ ಬುದ್ಧಿ ಕಲಿಸುವಂಥ ಕೆಲಸ ಸರ್ಕಾರ ಮಾಡ್ಬೇಕಂತೇಳಿ ನಾವು ಒತ್ತಾಯ ಮಾಡ್ತೇವೆ. ಇನ್ನು ಎರಡನೇದಾಗಿ, ಇವತ್ತು ಭಾರತೀಯ ಜನತಾ ಪಾರ್ಟಿ ನನ್ನನ್ನು ಆರು ವರ್ಷ ಕಾಲ ಉಚ್ಚಾಟನೆ ಮಾಡಿದೆ. ಉಚ್ಚಾಟನೆ ಕಾರಣ ಏನು? ಏನೋ ಭ್ರಷ್ಟಾಚಾರ ಆರೋಪ ಇದೆಯಾ, ಅಥವಾ ರಾಜ್ಯಸಭೆ ಅಥವಾ ವಿಧಾನ ಪರಿಷತ್ನಲ್ಲಿ ಪಕ್ಷದ ವಿರುದ್ಧ ಮತ ಹಾಕಿದ್ದಿದೆಯಾ, ಯಾವುದಾದ್ರೂ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಿದೆಯಾ? ಅದನ್ನು ಯಾವುದೂ ಕಾರಣ ಕೊಡದೆ ಕೇವಲ ಒಂದು ಭ್ರಷ್ಟ ವಂಶವಾದ ಕುಟುಂಬದ ಮಾತು ಕೇಳಿ ನನ್ನನ್ನು ಉಚ್ಚಾಟನೆ ಮಾಡಿದ್ದು ಇಡೀ ರಾಜ್ಯದಲ್ಲಿ ಇವತ್ತು ಹೋರಾಟ ನಡೀತಾ ಇದೆ. ಈ ಹೋರಾಟಕ್ಕೆ ನಾ ಕರೆ ಕೊಟ್ಟಿಲ್ಲ, ನಾವು ವಿನಂತಿ ಮಾಡಿಕೊಂಡಿಲ್ಲ. ಸ್ವಯಂ ಪ್ರೇರಿತರಾಗಿ ಇವತ್ತು ಹಿಂದೂ ಕಾರ್ಯಕರ್ತರು, ಹಿಂದೂ ಯುವಕರು ಯತ್ನಾಳರನ್ನ ಯಾವುದೇ ಗಂಭೀರ ಆರೋಪ ಇಲ್ಲಾರದೆ ಉಚ್ಚಾಟನೆ ಮಾಡಿ ಸರಿಯಲ್ಲ, ಅದನ್ನು ವಾಪಸ್ ತಗೋಬೇಕಂತ ಇವತ್ತು ಹೋರಾಟ ರಾಜ್ಯದಲ್ಲಿ. ಇದು ಯಾರ ಪ್ರಚೋದಿತ ಹೋರಾಟ ಅಲ್ಲ. ಇವತ್ತು ನಾನು ಭಾಳ ಒಂದು ರೀತಿ ಜನ ನನ್ನ ಮೇಲೆ ಇಟ್ಟಂಥ ಪ್ರೀತಿ, ನನ್ನ ಮೇಲೆ ಇರುವಂಥ ಒಂದು ವಿಶ್ವಾಸ ಇಡೀ ರಾಜ್ಯಾದ್ಯಂತ ಮೈಸೂರಿನಿಂದ ಹಿಡಿದು ಬೀದರ್ವರೆಗೆ ಈ ಒಂದು ಹೋರಾಟ ನಡೀತಾ ಇದೆ. ಇಡೀ ಹಿಂದೂ ಸಮಾಜ, ಅಲ್ಲೇನು ಜಾತಿಯಲ್ಲಿ ಹಿಂದುಳಿದ ವರ್ಗದವರು, ದಲಿತರು, ಎಲ್ಲ ಸಮುದಾಯದ ಯುವಕರು ಇವತ್ತು ರಸ್ತೆಗೆ ಬಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಬಹುಶಃ ಯಾವ ರಾಜಕೀಯ ನಾಯಕರಿಗೂ ಹಿಂದೆ ಯಡಿಯೂರಪ್ಪನ ಹೊರಗೆ ಹಾಕಿದಾಗೂ ಇಂಥ ಹೋರಾಟ ಆಗಿಲ್ಲ, ಸಿದ್ದರಾಮಯ್ಯನ ಹೊರಗೆ ಹಾಕಿದಾಗೂ ಹೋರಾಟ ಆಗಿಲ್ಲ. ವೀರೇಂದ್ರ ಪಾಟೀಲರನ್ನ ಮುಖ್ಯಮಂತ್ರಿ ಪದದಿಂದ ಏರ್ಪೋರ್ಟ್ನಲ್ಲಿ ರಾಜೀವ್ ಗಾಂಧಿ ಇಳಿಸಿದಾಗೂ ಇಷ್ಟು ದೊಡ್ಡ ಪ್ರತಿಭಟನೆ ಆಗಿಲ್ಲ. ಇಷ್ಟೆಲ್ಲ ಪ್ರತಿಭಟನೆಗೆ ಜನರ ಸ್ವಯಂ ಪ್ರೇರಿತರಾಗಿ ಇವತ್ತು ಏನು ಹೋರಾಟ ಮಾಡ್ತಾ ಇದ್ದಾರೆ, ಇದಕ್ಕೆ ನಾವೇನು ಯಾರಿಗೂ ರೊಕ್ಕ ಕೊಟ್ಟಿಲ್ಲ, ಯಾರಿಗೂ ಫೋನ್ ಮಾಡಿಲ್ಲ. ಜನರ ಭಾವನೆ ಏನಿದೆ ಅಂದರೆ ಹಿಂದುತ್ವದ ಪರವಾಗಿರುವ ನಾಯಕರನ್ನು ತುಳಿತಾ ಇದ್ದಾರೆ. ಹಿಂದೂ ಪರವಾಗಿ ಮಾತಾಡೇಬಾರ್ದು, ಹಿಂದೂಗಳಿಗೆ ಅನ್ಯಾಯ ಆದಾಗ ಎಲ್ಲಿ ಇವತ್ತು ಕೊಲೆ ಆಯಿತು, ಅನೇಕ ಕಡೆ ಹಿಂದೂಗಳ ಕಾರ್ಯಕರ್ತರ ಕೊಲೆ ಆಯಿತು, ಅಲ್ಲಿ ಯಾವ ಬಿ ಜೆ ಪಿ ನಾಯಕರು ಹೋಗಲಿಲ್ಲ. ಶಿವಮೊಗ್ಗದಲ್ಲೇ ಕೊಲೆ ಆಯಿತು, ಒಬ್ಬ ಹಿಂದೂ ಅಮಾನುಷವಾಗಿ ಒಬ್ಬ ಯುವಕನನ್ನು ನಾಲ್ಕಾರು ಮುಸ್ಲಿಂ ಮತಾಂಧರು ಕೊಚ್ಚಿ ಕೊಚ್ಚಿ ಹೊಡೆದ್ರು. ಅಷ್ಟಾದರೂ ಸಹಿತ ಅಲ್ಲೇ ಯಡಿಯೂರಪ್ಪನ ಜಿಲ್ಲೆ ಯಾರಿಗಾದ್ರೂ ಏನಾದ್ರು ಶಿಕ್ಷೆ ಮಾಡ್ದ, ಏನಾದ್ರು ಎನ್ಕೌಂಟರ್ ಮಾಡ್ದ? ಔರಂಗಜೇಬನ ಸರ್ಕಲ್ ಫೋಟೋ ಹಾಕ್ತಾರೆ ದೊಡ್ಡ ದೊಡ್ಡ, ವೀರ್ ಸಾವರ್ಕರ್ ಅವರ ಮೂರ್ತಿಗೆ ಅಪಮಾನ ಮಾಡ್ತಾರೆ ಶಿವಮೊಗ್ಗದಲ್ಲಿ. ಆ ಯುವಕನ ಮನೆಗೆ ಮೊದಲು ನಾನು ಹೋಗಿ ಐದು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟೆ. ಅಲ್ಲಿವರೆಗೆ ಯಾವ ಶಿವಮೊಗ್ಗದ ಯಾವ ಯಡಿಯೂರಪ್ಪ ಕುಟುಂಬ ಬರಲಿಲ್ಲ, ಯಾರೂ ಬಂದಿರಲಿಲ್ಲ. ನಾವು ಹೋದ ಮ್ಯಾಗ ಎಲ್ಲರೂ ಪಾಪ ಅಲ್ಲಿಂದ ಹೋಗ್ಲಿಕ್ಕೆ ಚಾಲು ಮಾಡೋರು. ಎಲ್ಲೆಲ್ಲಿ ಅನ್ಯಾಯ ಆದಾಗ ಇವತ್ತು ಮಂಗಳೂರಿನಲ್ಲಿ ಒಬ್ಬ ಗೋ ಕಳ್ಳನನ್ನು ಹಿಡಿದಿದ್ದಕ್ಕೆ ಒಬ್ಬ ಗೋರಕ್ಷಕನ ಕೊಲೆ ಆಯಿತು, ಅವ್ರ ಮನೆಗೆ ಹೋಗಿ ಅಲ್ಲಿಯೂ ಒಂದು ಲಕ್ಷ ರೂಪಾಯಿ ಕೊಟ್ಟಿವಿ, ಸಾಂತ್ವನ ಹೇಳಿದ್ವಿ. ಈ ರೀತಿ ರಾಜ್ಯದಲ್ಲಿ ನಿನ್ನೆ ಕೊಡಗದಲ್ಲಿ ಆಗಿದೆ.
ನಮ್ಮ ಒಂದು ಇದಕ್ಕೇ ಹೋಗಿ ಒಂದು ಪ್ರೆಸ್ ಮೀಟ್ ಮಾಡಿಬಿಡು ಬಿಟ್ಟರೆ ಏನು ಈ ಕಾನೂನು ಘಟಕ ಏನಿದೆಯಲ್ಲ ಬಿ ಜೆ ಪಿಲಿ ಏನು ಯಾವುದೇ ಸಹಾಯ ಯಾರಿಗೂ ಜ ಮಾಡ್ತಾಯಿಲ್ಲ. ಇವತ್ತು ನನ್ನ ಮೇಲೆ ಇಟ್ಟು ವಿಶ್ವಾಸ ಇಟ್ಟು ಇವತ್ತು ಹೋರಾಟ ಮಾಡುವಾಗ ನಮ್ಮ ಸಮುದಾಯದವರು ಸಹ ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಕೂಡಲ ಸಂಗಮ ಸ್ವಾಮಿಗಳು ಇವತ್ತು.